Hello, hi, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. So welcome back to my YouTube channel Nimmu Vlogs. So ಇವತ್ತಿನ ಎರಡು ಕನಸು ಎಪಿಸೋಡ್ ಫೋರ್. ಈ ಎಪಿಸೋಡಲ್ಲಿ ನಮ್ಮ ನಿತ್ಯ ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾಳೆ. ಆ ಥರ ಶಿಕ್ಷೆ ಅನುಭವಿಸೋಂಥ ತಪ್ಪು ನಮ್ಮ ನಿತ್ಯ ಏನು ಮಾಡಿದಾಳೆ, ಮತ್ತೆ ಏನಾದರೂ ಎಡವಟ್ಟು ಮಾಡ್ಕೊಂಡ್ಲಾ ನಮ್ಮ ಎಡವಟ್ಟು ರಾಣಿ ಅನ್ನೋದನ್ನು ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ. ಮಾಡದ ತಪ್ಪಿಗೆ ಶಿಕ್ಷೆ. ಮುಂಜಾನೆ ಮಂಜು ಎಲೆಗಳ ಮೇಲೆ ಮುತ್ತಿನಂತೆ ಕಂಗೊಳಿಸ್ತಿರುತ್ತೆ. ತನ್ನೆಲ್ಲ ಕೆಲಸಗಳನ್ನ ಮುಗಿಸಿ ಪುಟಾಣಿ ಚಿರನ ಪಂಕಜ ಆಂಟಿ ಮನೆಯಲ್ಲಿ ಬಿಟ್ಟು ಉತ್ಸಾಹದಿಂದ ಕ್ಲಾಸಿಗೆ ಬರ್ತಾಳೆ ನಿತ್ಯ ಮತ್ತು ಶ್ರುತಿ. ಕಾಲೇಜ್ ಕ್ಯಾಂಪಸ್ಸಲ್ಲಿ ಕುಳಿತಿದ್ದ ತಮ್ಮ ಸ್ನೇಹಿತರನ್ನ ಮಾತಾಡಿಸ್ತಿರುವಾಗ ಪ್ರಶಾಂತ್ನ ನೋಡ್ತಾಳೆ ಶ್ರುತಿ. ಹೇ ಪ್ರಶಾಂತ್, ಏನು ನೋಡಿದ್ರು ನೋಡದೆ ಹಾಗೆ ಹೋಗ್ತಿದ್ಯಾ? ಮೊದಲಿಂದ ಅವನಿಗೆ ನಿತ್ಯ ಅಂದರೆ ತುಂಬ ಇಷ್ಟ. ಅವಳು ಅವನ್ನ ಮಾತಾಡಿಸ್ದೇ ಇದ್ದದ್ದು ಅವನಿಗೆ ಬೇಜಾರಾಗ್ತಿತ್ತು. ಹಾಗಾಗಿ ಅವಳನ್ನ ದೂರದಿಂದ ನೋಡಿ ಖುಷಿ ಪಡ್ತಿದ್ದ. ಹತ್ತಿರ ಬಂದರೆ ಏನೋ ಒಂಥರ ಸಂಕೋಚ. ಕೊನೆಗೆ ನಿತ್ಯನೇ ಅವನ್ನ ಮಾತಾಡಿಸ್ತಿದ್ಲು. ನಿತ್ಯ, ಪ್ರಶಾಂತ್ ಯಾಕೊಂಥರ ಇದೆಯಾ, ಏನಾದರೂ ಸಮಸ್ಯೆನಾ? ಪ್ರಶಾಂತ್ ಮೊದಲಿಂದನೂ ಅವಳ ರೆಸ್ಪಾನ್ಸಿಗೆ ಕಾಯ್ತಿದ್ದ. ಇವಾಗ ಅವಳು ಮಾತಾಡಿದ್ದು ನೋಡಿ ಖುಷಿ ಮತ್ತು ಸಂಕೋಚ ಎರಡೂ ಆಯಿತು. ಆಮೇಲೆ ಹಾಗೇನೂ ಇಲ್ಲ ನಿತ್ಯ ಅಂತ ರಿಪ್ಲೈ ಮಾಡ್ದ. ನಿತ್ಯ, ಮತ್ತೆ ಯಾಕೆ ಚಿಲ್ ಯಾರ್, ಬಾ ಕ್ಲಾಸ್ಗೆ ಹೋಗೋಣ. ಮೊದಲೇ ಇಷ್ಟಪಡ್ತಿರೋ ಹುಡುಗಿ ಬೇರೆ, ಅವಳು ಮಾತಾಡ್ಸಿದಾಳೆ ಅಂದರೆ ಪ್ರಶಾಂತ್ ಸುಮ್ಮನೆ ಇರ್ತಾನ? ನಮ್ಮ ಪ್ರಶಾಂತ್ ಕಳ್ಳೇ ಹೋಗಿರ್ತಾನೆ. ಮತ್ತು ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವತ್ತು ಇಂಗ್ಲೀಷ್ ಲೆಕ್ಚರರ್ ಬಂದಿರಲಿಲ್ಲ. ಆದರೆ ನಿತ್ಯ ನಿತ್ಯ ಅವಳೇ ಟಾಪರ್, ಅವಳು ಎಲ್ಲರನ್ನೂ ಸುಮ್ಮನೆ ಇರೋದಕ್ಕೆ ಬಿಡ್ತಾಳ? ಅವಳು ಕ್ಲಾಸ್ನ ಹಾಗೆ ಬಿಡ್ತೀರಾ? ಜನರಲ್ ನಾಲೆಡ್ಜ್ ಕ್ವೆಶನ್ನ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇದರಿಂದನೇ ಅವಳಿಗೆ ದೊಡ್ಡ ಅಪಾಯ ಕಾದಿದೆ ಅಂತ ಪಾಪ ಅವಳಿಗೆ ಗೊತ್ತಿಲ್ಲ. ಮತ್ತು ಆ ಉತ್ತರನ ಬೋರ್ಡ್ ಮೇಲೆ ಬರೋದು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಫಸ್ಟ್ ಪ್ರಶ್ನೆ, ಬೆವರೇ ಬರ್ದಿರೋ ಪ್ರಾಣಿ ಯಾವುದು? ಉತ್ತರ ನಾಯಿ. ಮಳೆರಾಯನಿಗೆ ಭೂಮಿ ಮೇಲೆ ಆಮಂತ್ರಣ ನೀಡೋ ಜೀವಿ ಯಾವುದು? ಉತ್ತರ ಕಪ್ಪೆ. ನಾಲ್ಗೆನೇ ಇಲ್ದಿರೋ ಜೀವಿ ಯಾವುದು? ಉತ್ತರ ಮೊಸಳೆ. Three sixty five degree Celsius ತನ್ನ ಕುತ್ತಿಗೆಯನ್ನು ತಿರುಗಿಸ್ಬಲ್ಲ ಜೀವಿ ಯಾವುದು? ಉತ್ತರ ಗೂಬೆ. ಇದಿಷ್ಟು ಆನ್ಸರ್ಸ್ನ ಬೋರ್ಡ್ ಮೇಲೆ ಬರೆದಿದ್ಲು ನಮ್ಮ ನಿತ್ಯ. ಫೈವ್ ಮಿನಿಟ್ಸ್ ಬ್ರೇಕ್ ಕೊಟ್ಟು ಹೊರಗೆ ಹೋಗಿ ಬರೋಷ್ಟರಲ್ಲಿ ಇವಳು ಹೊರಗೆ ಹೋಗ್ತಾಳೆ. ಅವಳಿಗೆ ಬಯಸಬೇಕು ಅಂತ ಕೆಲವು ಚೇಷ್ಟೆ ಗ್ರೂಪ್ಗಳು ಆನ್ಸರ್ಸ್ನ ಮುಂದೆ ಶರತ್ ಅಂತ ಬರೆದು, ಈಗ ಈ ಆನ್ಸರ್ಸ್ನ ಎಲ್ಲ ನಾಯಿ ಶರತ್, ಕಪ್ಪೆ ಶರತ್, ಗೂಬೆ ಶರತ್ ಅನ್ನೋ ಥರ ಕಾಣಿಸ್ತಿತ್ತು. ಅಷ್ಟರಲ್ಲಿ ಶರತ್ ಕ್ಲಾಸಿಗೆ ಬರ್ತಾನೆ. ಅಲ್ಲಿ ಯಾರೂ ಇರಲಿಲ್ಲ.
ಮತ್ತೆ ಬೋರ್ಡ್ ನೋಡ್ತಾನೆ. ಶರತ್ ಆ ವರ್ಡ್ಸ್ ನೋಡಿ ಫುಲ್ ಶಾಕ್ ಆಗಿ ನೋಡ್ಕೊಂಡು ನಿಂತ್ಕೊಂಡ. ಎಲ್ಲರೂ ಬ್ರೇಕ್ ಮುಗಿಸಿ ಕ್ಲಾಸಿಗೆ ಬರ್ತಿದ್ರು. ಶರತ್ ಫುಲ್ ಗರಂ ಮತ್ತು ಆ ಬೋರ್ಡ್ ನೋಡಿ ನಗ್ತಾ ಇದ್ರು. ಇದನ್ನೆಲ್ಲ ನೋಡಿ ನಮ್ಮ ಶರತ್ಗೆ ತುಂಬ ಕೋಪ ಬಂದಿರತ್ತೆ. ಶರತ್ ಕೋಪದಿಂದ ಜೋರಾಗಿ ಸಾಕು ಅಂತ ಕಿರ್ಚಿ, ಯಾರಿಗೆ ಬರ್ದಿದ್ದು ಅಂತ ಕೇಳ್ತಾರೆ. ಕ್ಲಾಸ್ ಫುಲ್ ಸೈಲೆಂಟ್ ಆಗುತ್ತೆ. ಶರತ್, ನಾನು ನಿಮ್ಮನ್ನೇ ಕೇಳ್ತಿರೋದು, ಕಮಾನ್ ಸ್ಪೀಕ್ ಔಟ್ ಅಂದ. ಆ ತರಲೆ ಗುಂಪು ನಿತ್ಯ ಅಂತ ಹೇಳ್ತಾರೆ. ಅವ್ರಿಗೆ ಫಸ್ಟೇ ನಿತ್ಯನ ಕಂಡ್ರೆ ಆಗಲ್ಲ, ಸೊ ನಿತ್ಯ ಅಂತ ಹೇಳ್ಬಿಡ್ತಾರೆ. ಆಗ ಶರತ್ ಇನ್ನೂ ಕೋಪ ಮಾಡ್ಕೊಂಡ. ನಿತ್ಯ ಸ್ಟ್ಯಾಂಡ್ ಅಪ್. ನಿತ್ಯ ಎದ್ದು ನಿಂತ್ಲು. ಶರತ್ ಕೇಳ್ತಾನೆ, what is this Nithya, are you mad ಅಂದ. ನಿತ್ಯ, ಸರ್ ನನ್ನ ಮಾತು ಕೇಳಿ, ನಾನು ಅದನ್ನೆಲ್ಲ ಬರ್ತಿಲ್ಲ. ಅಷ್ಟ್ರಲ್ಲಿ ಶರತ್ ಶಟಪ್ ಅಂತಾನೆ. ಹೀಗೆ ನಾ ಗೌರವ ಕೊಡೋದು ನೀವು ಲೆಕ್ಚರರ್ಸ್ಗಳಿಗೆ ಹಾಂ ಅಂತ ಬೈದ. ನಿತ್ಯ, ಸರ್ ನನ್ನ ಮಾತು ಕೇಳಿ, ನಾನು ಆನ್ಸರ್ಸ್ ಅಷ್ಟೇ ಬರೆದಿದ್ದು, ನಾನು ನಿಮ್ಮ ಹೆಸರು ಬರ್ದಿಲ್ಲ, ಪ್ರಾಮಿಸ್ ಸರ್. ನೋಡು ನಿತ್ಯ, ನೀನು ನೀನು ಮಾಡಿರೋ ತಪ್ಪನ್ನು ಒಪ್ಕೊಳ್ಳೋದಿಲ್ಲ ಅಂತ ನನಗೆ ಗೊತ್ತು, ವಾದ ಮಾಡೋದಕ್ಕೆ ಬರಬೇಡ, ಪನಿಷ್ಮೆಂಟ್ ಆಗಲೇಬೇಕು ಇದಕ್ಕಿವಾಗ, ಹೋಗು ಹೊರಗಡೆ ಬಿಸಿಲಲ್ಲಿ ನಿಂತ್ಕೊ, ನನ್ನ ಕ್ಲಾಸ್ ಕೇಳೋ ಹಾಗಿಲ್ಲ ಇವತ್ತು ನೀನು ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾನೆ. ನಿತ್ಯ, ಸರ್ ನನ್ನ ತಪ್ಪು. ಅಷ್ಟರಲ್ಲಿ ಗೆಟ್ ಔಟ್ ಅಂತಾನೆ. ನಿತ್ಯ ಪರಿಸ್ಥಿತಿ ನೋಡಿ ಪ್ರಶಾಂತ್, ಸರ್ ಅದೆಲ್ಲ ನಿತ್ಯ ಬರ್ದಿಲ್ಲ, ಅವಳು ಕ್ಲಾಸ್ನಲ್ಲೇ ಇರಲಿಲ್ಲ ಸರ್, ಪ್ಲೀಸ್ ಬಿಡಿ ಅಂತ ಹೇಳ್ತಾನೆ. ಶರತ್, ಯಾರಾದರೂ ಇವಳು ವಹಿಸ್ಕೊಂಡು ಬಂದರೆ ಅವ್ರನ್ನೂ ಹೊರಗಡೆ ಹೋಗಬೇಕಾಗತ್ತೆ ಅಂತಾನೆ. ನಿತ್ಯ ಪ್ರಶಾಂತ್ನ ನೋಡಿ ಬೇಡ ಅಂತ ತಲೆ ಆಡಿಸ್ತಾಳೆ. ಪ್ರಶಾಂತ್ ಬೇಸರದಿಂದ ಸುಮ್ಮನೆ ಕುತ್ಕೊಳ್ತಾನೆ. ನಿತ್ಯ ಶರತ್ನ ನೋಡಿ ಅಲ್ಲಿಂದ ಉರ್ಕೊಂಡು ಹೊರಗಡೆ ಹೋಗ್ತಾಳೆ. ಫಸ್ಟೇ ನಮ್ಮ ನಿತ್ಯಂಗೆ ಶರತ್ ಸರ್ ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ, ಇವಾಗ ಮಾಡದೇ ಇರೋ ತಪ್ಪಿಗೆ ಪನಿಷ್ಮೆಂಟ್ ಕೊಡ್ತಿದ್ದಾನಲ್ಲ ಅಂದ್ಕೊಂಡು ಹೋಗ್ತಾಳೆ. ಮತ್ತೆ ಶರತ್ ಬೋರ್ಡ್ ಕ್ಲೀನ್ ಮಾಡಿ ಕ್ಲಾಸ್ ಸ್ಟಾರ್ಟ್ ಮಾಡ್ತಾನೆ. ನಿತ್ಯ ಹೊರಗೆ ಹೋಗಿ ಬಿಸಿಲಲ್ಲಿ ನಿಂತ್ಕೋತಾಳೆ. ಈ ದರಿದ್ರನ ಯಾರು ಲೆಕ್ಚರರ್ ಮಾಡಿದ್ರೋ, ಹೋಗಿ ಬಂದು ನನ್ನೇ ಸಿಕ್ಕಾಕೊಳ್ಳೋಕೆ ಮಾಡ್ತಾನೆ. ಅಷ್ಟಕ್ಕೂ ಅದನ್ನು ಯಾರು ಬರೆದಿದ್ದು? <laughs> ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ ಅವನ್ನ ಅವನೇ ನೋಡ್ಕೊಳ್ಳೋ ಹಾಗಾಗಿದೆ ಅಂತ ನಗ್ತಾ ಈಚೆ ಹೋಗ್ತಾಳೆ. ನಮ್ಮ ತರಲೆ ಆ ಟೈಮಲ್ಲೂ ನಗಾಡ್ಕೊಂಡೆ ಈಚೆ ಹೋದ್ಲು. ಇವಾಗ ಏನು ಮಾಡಲಿ, ಲೈಬ್ರರಿಗೆ ಹೋಗ್ಲಾ? ಬೇಡ ಬೇಡ, ಅದಕ್ಕೂ ಉರ್ಕೊಂಡು ಇನ್ನೊಂದು ಹೇಳಿದರೆ ಕಷ್ಟ. ಅಲ್ಲೇ ನಿಂತಿದ್ಲು. ಬಿಸಿಲು ಜಾಸ್ತಿ ಆಗಿರೋ ಕಾರಣ ಅವಳಿಗೆ ತಲೆ ಸುತ್ತ ಬರೋ ಹಾಗಾಯಿತು. ಶರತ್ ಕ್ಲಾಸ್ ಮುಗಿಸಿ ಹೊರಗೆ ಬರೋದನ್ನೇ ಕಾಯ್ತಾ ಇದ್ಲು. ಅವನು ಇನ್ನೇನು ಕ್ಲಾಸ್ ಮುಗಿಸಿ ಈಚೆ ಬರ್ತಾನೆ.
ನಿತ್ಯ ಬಿಸಿಲು ಕಾದು ಕಾದು ತುಂಬ ಸುಸ್ತಾಗಿದ್ಲು, ಡಲ್ಲಾಗಿ ಕಾಣ್ತಿದ್ಲು. ಶರತ್ ಹತ್ರ ಬರ್ತಾನೆ. ಹಲೋ ಮೇಡಮ್, ಸಾಕು ಹೋಗು ಕ್ಲಾಸ್ಗೆ ಅಂತಾನೆ. ನಿತ್ಯ ಎರಡು ಹೆಜ್ಜೆ ಮುಂದೆ ಇಟ್ಲು. ನಡ್ಕೊಂಡು ಹೋಗ್ಬೇಕಾದ್ರೆ ಇನ್ನೇನು ತಲೆ ಸುತ್ತ ಬೀಳಬೇಕು ಅನ್ನೋಷ್ಟು ಶರತ್ ಅವಳನ್ನ ಹಿಡ್ಕೊಳ್ತಾನೆ. ನಿತ್ಯ ಕಣ್ಣು ಮುಚ್ಕೊಂಡೆ, ಸರ್ ನೀರು ನೀರು. ಶರತ್ ನಿತ್ಯನ್ ನೋಡಿ, ನಿತ್ಯ ನಿತ್ಯ what happened, ಕಣ್ಬಿಡು ನಿತ್ಯ. ನೆರಳಿಗೆ ಎತ್ಕೊಂಡು ಬರ್ತಾನೆ. ಗೋಡೆಗೆ ಒರೆಸಿ ನೀರು ನೀರು ಕುಡಿಸ್ತಾನೆ. ಆಗ ನಿತ್ಯ ಎಚ್ಚೆತ್ಕೊಂಡು ಕಣ್ಬಿಡ್ತಾಳೆ. Sharath, Nithya are you all right? Nithya yes ಅಂತ ಹೇಳಿ ತಲೆ ಆಡಿಸ್ತಾಳೆ. ಶರತ್, ಛೇ ಎಂಥ ತಪ್ಪು ಮಾಡಿದೆ ನಾನು. ನಿತ್ಯ ಹುಡುಗಾಟದ ಹುಡುಗಿ, ಅವಳಿಗೆ ಏನು ತಪ್ಪು ಮಾಡಿದಾಳೆ ಅಂತ ನಾನು ಇಷ್ಟು ಶಿಕ್ಷೆ ಕೊಟ್ಟೆ, ಎಂಥ ದೊಡ್ಡ ತಪ್ಪು ಮಾಡಿದೆ ಅಂತ ಅವನಿಗೆ ಪಶ್ಚಾತ್ತಾಪ ಆಯಿತು. ನಿತ್ಯ ಎದ್ದು ನಿಂತ್ಕೊಂಡು, ಸರ್ ನಾನು ಬರ್ದಿಲ್ಲ ಸರ್, ನಿಜವಾಗ್ಲೂ ಬರ್ದಿಲ್ಲ. ಶರತ್, ಪರವಾಗಿಲ್ಲ Nithya, leave it, are you okay ನಾವು? ನಿತ್ಯ, ಹಾಂ sir, I am okay, thank you. Sharath, okay ಕ್ಲಾಸಿಗೆ ನಡಿ. ನಿತ್ಯ ಅಲ್ಲಿಂದ ಲೈಬ್ರರಿಗೆ ಹೋಗ್ತಾಳೆ. ಶರತ್, ನಿತ್ಯ ಕ್ಲಾಸಿಗೆ ಹೋಗು ಅಂದಿದ್ದು, ಲೈಬ್ರರಿಗಲ್ಲ. ನಿತ್ಯ, ಸರ್ ನಿಮ್ಮ ಕ್ಲಾಸ್ ಮುಗೀತು, ಈಗ ಫ್ರೀ ಟೈಮ್, ನನಗೆ ಲೈಬ್ರರಿಲಿ ಬುಕ್ಸ್ ತೊಗೊಳ್ಳೋದಿದೆ. ಶರತ್ ಮನಸ್ಸಲ್ಲಿ ಏಳು ಹುಷಾರು ತಪ್ಪಿದ್ರೂ ಏಳು ಬುದ್ಧಿ ಮಾತ್ರ ಬಿಡಲ್ಲ ಅಂದ್ಕೊಂಡು ಹೋಗ್ತಾನೆ. ನಿತ್ಯ ಕ್ಲಾಸ್ ಒಳಗೆ ಬರ್ತಾಳೆ. ಮತ್ತೆ ಲೈಬ್ರರಿಯಿಂದ ತಂದಿರೋ ಬುಕ್ಸ್ನ ನೋಡ್ಕೊಂಡು ಕೂತಿರ್ತಾಳೆ. ಪ್ರಶಾಂತ್ ಅಲ್ಲಿ ಬರ್ತಾನೆ. ನಿತ್ಯ ಮತ್ತು ಶ್ರುತಿ ಏನು ಮಾತಾಡದೆ ಇದ್ರು ಪ್ರಶಾಂತ್ ಕೇಳ್ತಾನೆ, ನಿತ್ಯ ಯಾಕೆ ಸಪ್ಪಗಿದ್ಯಾ, ಏನಾಯಿತು? ಶ್ರುತಿ ಹೇಳ್ತಾಳೆ, ಪ್ರಶಾಂತ್ ನಿತ್ಯನ ಹೊರಗೆ ನಿಲ್ಸಿದ್ರಲ್ಲ, ಅವಳಿಗೆ ತುಂಬ ಸುಸ್ತಾಗಿದೆ ಕಣೋ, ಅಲ್ಲೇ ಕುಸ್ತು ಬಿದ್ಲಂತೆ. ಏನು ಹೇಳ್ತಿದ್ಯಾ ಶ್ರುತಿ? ಇಷ್ಟಕ್ಕೆಲ್ಲ ಎಮ್ ಡಿನೇ ಕಾರಣ, ಸರ್ ಹತ್ರ ಸುಳ್ಳು ಹೇಳಿ ಪನಿಷ್ಮೆಂಟ್ ಸಿಗುವಾಗಾಯಿತು. ನಿತ್ಯ ಪ್ರಶಾಂತ್ ಬಿಟ್ಬಿಡು, ಅವ್ರು ಹೇಳಿದ್ದು ಆಯಿತು, ಇವ್ರು ನಂಬಿದ್ದು ಆಯಿತು, ಪನಿಷ್ಮೆಂಟ್ ಆಗಿದೆ ಅಂತ ಹೇಳಿ ನಿತ್ಯ ಅಲ್ಲಿಂದ ಹೊರಟ್ಲು. ಶ್ರುತಿ, ಪಾಪ ಕಣೋ, ಎಮ್ ಡಿ ಈಗ ಮಾಡಬಾರ್ದಿತ್ತು. ಪ್ರಶಾಂತ್, ಇವಾಗ ಹಿಂಗೆ ಬಿಟ್ಟರೆ ಮತ್ತೆ ಇನ್ನೊಂದ್ಸತಿ ಇದೇ ರಿಪೀಟ್ ಮಾಡಲ್ಲ ಅಂತ ಏನು ಗ್ಯಾರಂಟಿ ಶ್ರುತಿ? ಹಾಂ, ಅವನಿಗೆ ಸರಿಯಾಗಿ ಮಾಡ್ತೀನಿ ಇವತ್ತು. ಏಯ್ ಮೋಹನ್ ದಾಸ್, ಇಷ್ಟು ಒಳ್ಳೆ ಹೆಸರಿಟ್ಕೊಂಡು ಎಷ್ಟು ನೀಚ ಬುದ್ಧಿ ಕಲ್ತಿದ್ಯೋ, ನಿತ್ಯ ಏನು ಮಾಡಿದ್ಲು ನಿಂಗೆ ಅಂತ ಒಂದೇ ಸಮ ಬೈತಾನೆ ಮೋಹನ್ ದಾಸ್. ಹೇಯ್ ಮಚಾ, ಹೋಲ್ಡ್ ಆನ್, ಮೋಹನ್ ದಾಸ್ ಅಲ್ಲ ಎಮ್ ಡಿ. ನಮಗೆ ಅವಳನ್ನ ಕಂಡ್ರೆ ಆಗಲ್ಲ, ಬಯಸ್ತೀವಿ, ನಿಂಗೇನು ಮಚ ಉರಿ? ಅವಳಿಗೆ ಬಯಸೋದ್ರಲ್ಲಿ ರೇಗ್ಸೋದ್ರಲ್ಲಿ ಒಂಥರ ಮಜಾ.
ಇನ್ನೂ ರೇಗಿಸ್ತೀವಿ, ಇನ್ನೂ ಬಯಸ್ತೀವಿ ಅಂದ. ಪ್ರಶಾಂತ್, ಏನೋ ಬೊಗಳ್ದೆ ನಾಯಿ, ಮಜಾನಾ? ಇವಾಗ ನಾನು ತೋರಿಸ್ತೀನಿ ಬಾ ಮಜಾನ. ಅವನ ಕೊರಳ್ಪಟ್ಟಿ ಹಿಡಿದು ಕಪಾಳಕ್ಕೆ ಹೊಡೆದ. ಒಬ್ರಿಗೊಬ್ರು ಕೊರಳ್ಪಟ್ಟಿ ಹಿಡ್ಕೊಂಡು ಹೊಡೆದಾಡ್ತಿದ್ರು. ಅಷ್ಟ್ರಲ್ಲಿ ಪ್ರಿನ್ಸಿಪಲ್ ಬರ್ತಾರೆ. ನಿಲ್ಸ್ರೋ, ಏನ್ರೋ ಇದು, ಕಾಲೇಜಾ ಮಾರ್ಕೆಟಾ, ಹೀಗೆ ಹೊಡೆದಾಡ್ತಿದ್ದೀರಲ್ಲ? ಅಲ್ಲಿ ನಿತ್ಯ, ಶ್ರುತಿ, ಶರತ್ ಇಡೀ ಕಾಲೇಜು ನೋಡೋಕೆ ಬರುತ್ತೆ. ಶರತ್, ಏನಿದೆಲ್ಲ Prashanth? M D, sir Prashanth ನನ್ನ ಹತ್ರ ಬಂದು ಯಾಕೋ ನಿತ್ಯಗೆ ಬೈಯೋ ಹಾಗೆ ಮಾಡಿದೆ, ನನ್ನ ನಿತ್ಯ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಏನೇನೋ ಹೇಳಿ ಹೊಡಿತಾ ಇದ್ದಾನೆ. ಪ್ರಶಾಂತ್ ನಿತ್ಯನ ನೋಡ್ತಾನೆ. ನಿತ್ಯ ಕೋಪದಿಂದ ಅವನು ನೋಡಿ ಅವನ ಕೆನ್ನೆಗೆ ಬಾರಿಸ್ತಾಳೆ. ನಿತ್ಯ, ಏನೋ ನಾನು ಹೇಳಿದ್ನಾ ಹೋಗಿ ಜಗಳ ಮಾಡು ಅಂತ? ಫ್ರೆಂಡ್ ಫ್ರೆಂಡ್ ಆಗಿದ್ರೆ ಚಂದ, ಮತ್ತೆ ನಿನ್ನ ಮುಖ ನನಗೆ ತೋರಿಸ್ಬೇಡ ಅಂತ ಅಲ್ಲಿಂದ ಹೋಗ್ತಾಳೆ. ಶರತ್, ಪ್ರಶಾಂತ್ it's okay, ಜಗಳ ಆಡೋದೆಲ್ಲ common, cheer up and M D ನೀನು ಕೂಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಪ್ರಶಾಂತ್ ಎಮ್ ಡಿ ಬಿಟ್ಟು ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಎಮ್ ಡಿ, ಏನೋ ಕತ್ತೆ, ಹೆಂಗಿತ್ತೋ ಶಾಕು, ಸಾಕ ಕಪಾಳ ಮೋಕ್ಷ, ಇದೆಲ್ಲ ಬೇಕಿತ್ತ ನಿನಗೆ? ಸುಮ್ಮನೆ ಇದ್ದರೆ ಆಗ್ತಿತ್ತು, ಸುಮ್ಮನೆ ಬಂದು ಜಗಳ ಮಾಡಿದೆ, ಅಯ್ಯೋ ಹೋಗು ಹೋಗೋಗಿ ಊಟ ಮಾಡಿ ಬೇಗ ಹೊಡೆದಿರೋ ಏಟಿಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೋ ಅಂತ ರೇಗಿಸ್ಬಿಟ್ಟು ಹೋಗ್ತಿರ್ತಾನೆ. ಪ್ರಶಾಂತ್ ನೋವಿಂದ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈ ಎಪಿಸೋಡಲ್ಲಿ ನಮ್ಮ ನಿತ್ಯ ಮಾಡದೇ ಇರೋ ತಪ್ಪಿಗೆ ಆ ಒಂದು ಕ್ರೇಜಿ ಗ್ರೂಪ್ ಏನಿದೆ, ಆ ಕ್ರೇಜಿ ಗ್ರೂಪ್ ನಮ್ಮ ನಿತ್ಯನ ನೋಡಿದ್ರೆ ಆಗಲ್ಲ ಅನ್ನೋ ತಪ್ಪಿಗೆ, ಅವ್ರು ಮಾಡಿರೋ ತಪ್ಪಿಗೆ ನಮ್ಮ ನಿತ್ಯ ಶಿಕ್ಷೆ ಅನುಭವಿಸ್ತಾಳೆ ನಮ್ಮ ಶರತ್ ಕೈಯಿಂದ. ಬಟ್ ಶರತ್ ಅವ್ನ ಲೆಕ್ಚರರ್ ಆಗಿ ಅವ್ನ ಕೆಲಸ ಅವ್ನು ಮಾಡಲೇಬೇಕಲ್ವಾ, ಸೊ ಹಾಗಾಗಿ ಅವನು ಪನಿಷ್ಮೆಂಟ್ ಕೊಟ್ಟ. ನಮ್ಮ ನಿತ್ಯ ತಲೆ ಸುತ್ತ ಬಿದ್ದಿದ್ದು ಆಯಿತು, ಮತ್ತು ಅವರಿಬ್ಬರು ಸಾರಿ ಕೇಳಿ ಅವನು ಪಶ್ಚಾತ್ತಾಪ ಪಟ್ಕೊಂಡು ಒಂದಾಗಿದ್ದು ಆಯಿತು. ನೆಕ್ಸ್ಟ್ ನಮ್ಮ ಪ್ರಶಾಂತ್ ಈಗ ನಿತ್ಯನಿಂದ ದೂರ ಆಗಿದ್ದಾನೆ. ಅವಳು ಓಡಿಸ್ಕೊಂಡು ಪಾಪ ಅವತ್ತೇ ಮಾತಾಡಿಸಿ ಅವತ್ತೇ ಅವನಿಂದ ದೂರ ಆಗಿದ್ದಾಳೆ ನಮ್ಮ ಪ್ರಶಾಂತ್. ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ಸೊ ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ನ ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Nimmu Vlogs ಎರಡು Kanasu ಎಪಿಸೋಡ್ನ.